ಧರ್ಮಸ್ಥಳ ವ್ಯಾಪ್ತಿಯಲ್ಲಿ ಅಕ್ರಮವಾಗಿ ಶವಗಳನ್ನು ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಿಸಿದಂತೆ ದೂರುದಾರರ ಹೆಸರು ಸ್ಥಳಗಳನ್ನು ತೋರಿಸಿದ್ದು ಎಸ್ಐಟಿ ಅಧಿಕಾರಿಗಳು ಹೊಸ ಸ್ಥಳ ಗುರುತು ಮಾಡಲು ಮುಂದಾಗಿದ್ದಾರೆ ಎಂದು ತಿಳಿದುಬಂದಿದೆ. ಧರ್ಮಸ್ಥಳದ ಗ್ರಾಮದ ಬೋಳಿಯಾರ ಸಮೀಪಕ್ಕೆ ಎಸ್ಐಟಿ ತಂಡವು ದೂರುದಾರನೊಂದಿಗೆ ಆಗಮಿಸಿದೆ. ಕಳೆದ ಎರಡು ವಾರಗಳಿಂದ ನೇತ್ರಾವತಿ ಸ್ನಾನಘಟ್ಟದ ಸಮೀಪ ಸಾಕ್ಷಿ ದೂರುದಾರ ತೋರಿಸಿದ ಜಾಗದಲ್ಲಿ ಅಧಿಕಾರಿಗಳ ತಂಡ ಉತ್ಖನನ ಪ್ರಕ್ರಿಯೆ ನಡೆಸಿತ್ತು. ಇದೀಗ ಹೊಸ ಸ್ಥಳವನ್ನು ಸಾಕ್ಷಿದಾರರು ಕರೆತಂದದ್ದು ಎಷ್ಟು ಸ್ಥಳಗಳ ಗುರುತು ಮಾಡಬಹುದು ಎಂಬುದು ಖಚಿತವಾಗಿಲ್ಲ.